ಹೂ, ಯಾಳಾದ ಅಭಿ 50 ಸರಿ ಫೋನ್ ಮಾಡ್ತಾನೆ. ಅಯ್ಯೋ, ಇವನ್ಗೆ ಏನು ಹೇಳೋದು ಇವಾಗ? ಅಯ್ಯೋ, ಇವ್ನು ಇವತ್ತು ನನ್ನ ಬಿಡಲ್ಲ ಅನ್ನಂಗೆ ಕಾಣಿಸುತ್ತೆ. ಅಲ್ಲ, ಒಂದು ವಾರದಿಂದ ಫೋನ್ ಮಾಡಿರ್ಲಿಲ್ಲ, ಇವಾಗ ಯಾಕೆ ಮಾಡ್ತಾವ ನೀನು? ನಂದೇ ನನ್ಗೆ ಆಗೈತಿಲ್ಲಿ, ಇವಂದು ಬೇರೆ. ಏನು ಅಂತ ಎತ್ ಮಾತಾಡೇ ಬಿಡ್ತೀನಿ.
Hello Geetha darling.
Hello Abhi, ಏನು ಏನು ಫೋನ್ ಮಾಡ್ಬಿಟ್ಟಿದ್ಯಾ? ಏನ್ ಸಮಾಚಾರ?
ಅಯ್ಯೋ, ಇದೇ ನಿಂಗೆ ಕೇಳ್ತಾ ಇದೆಯಾ? ಅಲ್ಲ ಗೀತಾ, ನಾನು ನಿನ್ನ ನಂಬ್ಕೊಂಡು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ನೀನೇನು ನೀನು ಒಂದೇ ಸಲ ಒಂದು ಫೋನ್ ಮಾಡಿಲ್ಲ, ಒಂದು ಕಾಲ್ ಮಾಡಿಲ್ಲ. ಏನು ಮದುವೆ ಆದಮೇಲೆ ರಾಹುಲ್ ಜೊತೆ ಸೆಟ್ಲ್ ಆಗ್ಬಿಟ್ಟ ಹೆಂಗೆ? ನನ್ನನ್ನು ಮರ್ತೋಗಿಲ್ಲ ತಾನೇ ಆಮೇಲೆ?
ಓ, ಸುಮ್ಮನಿರು ಅಭಿ, ಅದು ಏನ್ ಮಾತು ಅಂತ ಆಡ್ತಾ ಇದ್ಯಾ? ನನ್ಗೇನ್ ತಲೆ ಕೆಟ್ಟೋಗ್ ಕೂತೈತೆ.
ಹೌದಾ? ಏನಾಯ್ತು ಗೀತಾ?
ಏನಾಗ್ಬೇಕು, ನಮ್ಮ ಪ್ಲಾನ್ ಎಲ್ಲ ಉಲ್ಟಾ ಆಯ್ತು. ನಾನು ಮದುವೆ ಆಗಿದ್ದು ರಾಹುಲ್ನಲ್ಲ, ಆ ಮನೆ ಕೆಲಸದವ್ನು ಸುಭಾಷನ್ನ. ಅವರಿಬ್ರು ಎಕ್ಸ್ಚೇಂಜ್ ಆಟ ಆಡೋರೆ ನಮ್ಮ ಮನೇಲಿ. ಹಾಳಾದ ಲಕ್ಷ್ಮಿ ಅಂತ ಹೇಳ್ತಾ ಇದ್ನಲ್ಲ ಯಾವಾಗಲೂ ನಿನ್ ಕೈಲಿ, ಆ ಹಾಳಾದವಳು, ಅವಳು ಅವನ ಜೊತೆ ಮದುವೆ ಆದ್ಲು. ನಾನು ನೋಡಿದ್ರೆ ಆ ಮನೆ ಕೆಲಸದ ಬಿಕಾರಿ ಅವನ ಜೊತೆ ಮದುವೆ ಆಗಿ ಅವನ ಮನೇಲಿ ಸಾಯ್ತಾ ಇದ್ದೀನಿ ಇಲ್ಲಿ. ನೋಡಿದ್ರೆ ನೀನೊಳ್ಳೆ ಏನೇನೋ ಮಾತಾಡ್ತೀಯ ನನ್ನ ತಲೆ ಕೆಡ್ಸೋಕೆ.
This is too much. ನೀನು ನನ್ನ ಜೊತೆ ನನ್ನ ಲವ್ ಮಾಡಿಬಿಟ್ಟು ಈಗ ಅವನು ಯಾರನ್ನೋ ಮದುವೆ ಆಗಿದ್ಯಾ? ಏನು ಹೇಳಿ ನೀನು?
ಏಯ್ ಅಭಿ, ಸುಮ್ಮನೆ ಇರು. ಏನ್ ಕಷ್ಟೊಂದು ತಲೆ ಕೆಡ್ಸ್ಕೊತಾ ಇದೀಯಾ? ನಾನೇನು ಇಷ್ಟಪಟ್ಟು ಮದುವೆ ಆದ್ನಾ ಹೇಳು? ಈ ರಾಹುಲ್ನ ಮದುವೆ ಆಗಿ ಬೇಗ ಅವ್ನ ಆಸ್ತಿ ಎಲ್ಲ ಹೊಡ್ಕೊಂಬಿಟ್ಟು ನಾವಿಬ್ರು ಮದುವೆ ಆಗೋಣ ಅಂತ ಪ್ಲಾನ್ ಮಾಡಿದ್ವಲ್ಲ, ಅದೆಲ್ಲ ಫ್ಲಾಪ್ ಆಯ್ತು. ನಾನು ಏನು ಮಾಡಲಿ ಹೇಳು? ಸರಿ, ಇವಾಗ ಏನು ಫೋನ್ ಮಾಡಿದ್ದು? ಅಮ್ಮ ಏನೋ ಪ್ಲಾನ್ ಮಾಡ್ತೀನಿ ಅಂತ ಹೇಳವಳೆ, ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ನಿನಗೆ ಹೇಳ್ತೀನಿ ಬಿಡು ಯಾವ್ದಕ್ಕೂ. ಮತ್ತೆ ಇನ್ನೇನು ಸಮಾಚಾರ?
ಗೀತಾ, ಏನು ನೀನು ನೀನು ಇಲ್ಲದೆ ನಾನು ಒಂದು ಹೊತ್ತು ಊಟ ಮಾಡ್ಕೊ ಆಯ್ತಾ ಇಲ್ಲ. ಅಂಥದ್ರಲ್ಲಿ ನೀನು ಈ ಥರ ನನ್ನ ಜೊತೆ ಗೇಮ್ ಆಡ್ತಾ ಇದೆಯಲ್ಲ ನೋಡು. ನೀನು ಏನಾದರೂ ಬೇರೆಯವ್ರನ್ನ ಮದುವೆ ಲೈಫ್ ಸೆಟ್ ಆದರೆ ನಾನಂತೂ ಸುಮ್ಮನೆ ಬಿಡಲ್ಲ ನಿನ್ನ, ಹೇಳ್ತಾ ಇದ್ದೀನಿ ಗೀತಾ. ನೀನು ನನಗೆ ಏನಂತ ಪ್ರಾಮಿಸ್ ಮಾಡಿದ್ದೆ ಹೇಳಿ ನೀನು? ವಿಷಯ ಎಲ್ಲ ಹೇಳ್ಬಿಟ್ಟು ನಿನ್ನೆ ಮದುವೆ ಆಗೋದು ಅಂತ ಹೇಳಿದ್ದೆ ತಾನೇ? ರಾಹುಲ್ನ ಮದುವೆಗೆ ಬೇಗ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ ತಾನೇ? ಏನು ಮಾಡಿಲ್ಲ ನೀನು, ವೇಸ್ಟ್ ಥರ.
ಅಯ್ಯೋ ಬೇಬಿ ಪ್ಲೀಸ್, ನನಗೂ ಏನು ಇವ್ರನ್ನೆಲ್ಲ ಮದುವೆ ಆಗಿ ಸಂಸಾರ ಮಾಡ್ತಿದ್ದೀರಾ ಹೇಳು? ನಾನು ಇದರಿಂದ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಒಂದೊಂದ್ಸರಿ ಅನ್ಸ್ಬಿಡುತ್ತೆ, ನಿನ್ನ ಜೊತೆ ಸುಮ್ಮನೆ ಬಂದು ನಿನ್ನ ಜೊತೆ ಮದುವೆ ಆಗ್ಬಿಡ್ಲಾ ಅಂತ ಇದೆಲ್ಲ ಬಿಟ್ಬಿಟ್ಟು. ಆದರೆ ಏನು ಮಾಡಲಿ, ಮಮ್ಮಿ ಸುಮ್ಮನೆ ಇರು, ನಾನೇನೋ ಮಾಡ್ತೀನಿ, ಸುಮ್ಮನೆ ಇರು ಸುಮ್ಮನೆ ಇರು ಅಂದ್ಬಿಟ್ಟು ಏನೇನೋ ಮಾಡ್ತಾವಳೆ. ಅದನ್ನೆಲ್ಲ ನೋಡ್ಕೊಂಡು ಹೇಳ್ತೀನಿ ಬಿಡು. ಊಟ ಮಾಡ್ದಾ?
ಏನು ಊಟ ಮಾಡಲಿ? ಏನೂ ಮಾಡಿಲ್ಲ. ಅಲ್ಲ, ನಿಂಗೇನೋ ಕಾಲೇಜ್ ಮುಗ್ಬೋಯ್ತು ಹೊಂಟೋದೆ, ನನಗಿನ್ನ ಒಂದು ವರ್ಷ ಕಾಲೇಜ್ ಐತಲ್ಲ. ಏನೋ ನನ್ನ ಸೀನಿಯರು, ನಾವು ತುಂಬ ಒಳ್ಳೆ ಹುಡುಗಿ ಅಂತ ನಿನ್ನ ಇಷ್ಟಪಟ್ಟು ಇಷ್ಟೆಲ್ಲ ಮಾಡಿದ್ರೆ ನೀನು ಹಿಂಗ ಮಾಡೋದು? ಹೋಗು ಗೀತಾ, ಏನು ನೀನು?
ನಾನಾ ಹೇಳು? ನಾನು ಹೇಳ್ದೆ ತಾನೇ, ನಾನು ನಿನ್ಕಿಂತ ಒಂದು ವರ್ಷ ದೊಡ್ಡವಳು. ಇದೆಲ್ಲ ಬೇಡ ಅಂದ್ರೂ ನೀನು ಕೇಳಲೇ ಇಲ್ಲ.
ಸರಿ ಬಿಡು, ಇವಾಗ ಅದ್ ಮಾತೆಲ್ಲ ಯಾಕೆ? ನೋಡು, ನಾನು ನಿನ್ ಬಿಟ್ಟು ಬದುಕೋಕ್ಕಾಗಲ್ಲ ಅಷ್ಟೇ ಹೇಳ್ತಾ ಇದ್ದೀನಿ. ನಿನ್ನ ಹೆಸರು ಬಿಟ್ಟು ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ, ನೀನು ಇದೇ ಥರ ಮೋಸ ಮಾಡ್ತಾಯಿದ್ರೆ ನನಗೆ. ಬೇಗ ಅದೇನು ಕೆಲಸ ಇದೆ ಮುಗಿಸ್ಕೊಂಡು ಬೇಗ ಬಾ. ಮನೇಲಿ ನಾನು ಒಪ್ಸಿ ನಿನ್ನ ಮದುವೆ ಆಗಬೇಕು.
ಏಯ್, ಆ ಥರ ಎಲ್ಲ ಎಲ್ಲೋ ಮಾಡ್ಬಿಟ್ಟಿ ಆಮೇಲೆ ನೀನು. ಅಲ್ಲ, ಏನ್ ಏನ್ ಕಬಿ ಈ ಥರ ಆಡ್ತಾ ಇದೀಯ ನೀನು? ಅಲ್ಲ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ನೋಡು, ಈ ಪ್ಲಾನ್ ಕೊಟ್ಟವನು ನೀನೇ. ರಾಹುಲ್ ದೊಡ್ಡ ಶ್ರೀಮಂತ, ಅವನ ಮದುವೆ ಆಗ್ಬಿಡು, ಆಮೇಲೆ ಆ ಡೈವರ್ಸ್ ಕೊಡು, ಆಸ್ತಿ ಬರುತ್ತೆ ಸ್ವಲ್ಪ ಅಂತೆಲ್ಲ ಹೇಳ್ದವನು ನೀನೇ. ಇವಾಗ ಈ ಥರ ಮಾತಾಡ್ತಾ ಇದೆಯಲ್ಲ ನೀನು. ನಂಗೆ ತಲೆ ಕೆಡಿಸ್ಬೇಡ ಅಭಿ ನೀನು. ಕರೆಕ್ಟಾಗಿ ಮಾತಾಡು ನೀನು. ನಿನ್ ಬಿಟ್ಟು ನನ್ಗಿರಕ್ಕಾಗುತ್ತಾ ಹೇಳು?
ಹೇಳು, ಅವ್ನು ಯಾರೋ ಬೇರೆಯವ್ನ ಮದುವೆ ಆದೆ ಅಂತ ಗೊತ್ತಾದ ತಕ್ಷಣ ತಾಳಿ ಕಿತ್ತಾಕ್ಬಿಟ್ಟು ಬರ್ಬೇಕಿತ್ತು ನನ್ನ ಜೊತೆ. ನೀನು ಏನು ನೀನು ಈ ಥರ ಮಾಡ್ತೀಯ ಗೀತಾ? ನನಗಂತೂ ಎಷ್ಟು ತಲೆ ಕೆಟ್ಟಂಗಾಗೈತೆ ಗೊತ್ತಾ?
ಇದೇನಬ್ಬಿ ತಲೆ ಕೆಟ್ಟವನ್ ಥರ ಮಾತಾಡ್ತಾ ಇದೀಯಾ? ನೀ ಇನ್ನ ಕಾಲೇಜ್ಗೆ ಹೋಗ್ತಾ ಇದೀಯಾ ತಾನೇ? ಇನ್ನ ಒಂದು ವರ್ಷ ಓದ್ದಲೆ ಮನೆ ಕುತ್ಕೊಂತೀಯಾ? ನನ್ನನ್ನು ಹೆಂಗ್ ಸಾಕ್ತೆ ಮತ್ತೆ? ಒಂದು ಕೆಲಸ ಇಲ್ಲ, ಕಾರ್ಯ ಇಲ್ಲ. ನಮ್ಮ ಅಪ್ಪ ಅಮ್ಮ ತಾನೇ ನಿಂಗೆ ಹೆಂಗ್ ಕೊಟ್ಟು ಮದುವೆ ಮಾಡ್ತಾರೆ? ಸ್ವಲ್ಪನಾದ್ರೂ ತಲೆ ಉಪಯೋಗಿಸು ಅಭಿ. ಕಾಲೇಜ್ ಮುಗಿಸು ಫಸ್ಟು. ಅಷ್ಟರಲ್ಲಿ ನಾನು ಇವೆಲ್ಲ ಕ್ಲಿಯರ್ ಮಾಡ್ಕೋತೀನಿ. ಆಮೇಲೆ ಇಬ್ರು ಮದುವೆ ಆಗೋಣ, ಸರಿನಾ?
ಏನು ಮಾಡ್ತೀಯೋ ಏನೋ, ಮಾಡು ಆಯಿತು.
ಅಂದ್ಬಿಟ್ರೆ ನಾನು ಏನು ಮಾಡಲಿ ಹೇಳು? ಎಲ್ಲ ಇಕ್ಕಟ್ಟಲ್ಲಿ ಸಿಗಾಕ್ಸಿರೋನು ನೀನೇ. ಇವಾಗ ಈ ಥರ ಮಾತಾಡ್ತಾ ಇದೀಯಾ? ಸರಿ ಹೋಗ್ಲಿ ಬಿಡು. ಮತ್ತೆ ಇನ್ನೇನು ಸಮಾಚಾರ?
ಅಲ್ಲ, ನೀನು ಏನು ಹೇಳಿ ನೀನು? ಸರಿ, ಯಾವಾಗ ಸಿಗ್ತೆ ಹೇಳು.
ಎಲ್ಲಿ ಸಿಗಕ್ಕಾಗುತ್ತೆ? ನಾನು ಬೆಂಗಳೂರಲ್ಲಿ ಇದ್ದೀನಿ.
ಏಯ್, ಒಂದಿನ ಬಾ ತುಮಕೂರಿಗೆ, ನಿನ್ನ ಜೊತೆ ಮಾತಾಡಬೇಕು, ಮೀಟ್ ಮಾಡಬೇಕು. ಏನು ಅಲ್ಲೇ ಕುತ್ಕೊಂಡ್ಬಿಟ್ರೆ ಕೆಲಸ ಆಗುತ್ತಾ? ಸುಮ್ಮನೆ ಬಾಯಿಲ್ಗೆ. ಒಂದು ಮೆಸೇಜ್ ಮಾಡಲ್ಲ, ಒಂದು ಕಾಲ್ ಮಾಡಲ್ಲ, ಇಷ್ಟೊಂದು ಬ್ಯುಸಿ ಆಗಿದ್ದಿಲ್ಲ ನೀನು. ನಾನು ಮಾತ್ರ ಎಷ್ಟು ಕೆಟ್ಟ ಅಂತ ಗೊತ್ತೋಗಿತ್ತ ನಿಂಗೆ. ಮೋಸ ಗೀಸ ಮಾಡೋ ಐಡಿಯಾ ಇದ್ರೆ ಅವೆಲ್ಲ ಕಟ್ಟಿಕ್ಬಿಡು.
ಕತೆ ಐತಲ್ಲ ನಿಂದು. ನಾನು ಯಾಕೆ ಮೋಸ ಮಾಡಲಿ ನಿಂಗೆ? ಸುಮ್ಮನೆ ಫೋನ್ ಇಡು ಅಭಿ ನೀನು. ಮೆಸೇಜ್ ಮಾಡಕ್ಕೆ ಎಲ್ಲಿಂದ ಮಾಡಲಿ? ಅವ್ನು ಯಾವಾಗಲೂ ಇಲ್ಲೇ ಇರ್ತಾನೆ ಆ ಸುಭಾಷ. ಆಮೇಲೆ ಅಮ್ಮಮ್ಮಿ ಬೇರೆ ಐತೆ. ಇನ್ನ ನಿನ್ ಜೊತೆ ಟಚ್ಚಲ್ಲಿದ್ದೆ ಅಂತ ಗೊತ್ತಾದ್ರೆ ಏನಿಲ್ಲ. ಆಮೇಲೆ ನನ್ನ ಅಷ್ಟೇ ಒಂದು ಮೆಸೇಜ್ ಮಾಡಿ ಫೋನ್ ಮಾಡ್ಬೇಕು ತಾನೇ? ದಿಢೀರಂತ ಫೋನ್ ಮಾಡೇ ಬಿಟ್ಟಿದ್ಯಾ. ನಾನು ಈಚೆಗೆ ಬಂದು ಮಾತಾಡ್ತಾ ಇದ್ದೀನಿ. ನೀನು ಹಂಗೆಲ್ಲ ಫೋನ್ ಮಾಡಬೇಡ, ನಾನೇ ಮಾಡ್ತೀನಿ ಬೇಕಾರೆ.
ಏನು ಈ ಥರ ಎಲ್ಲ ಮಾತಾಡ್ತಾ ಇದೀಯಾ? ನಾನು ನಿಂಗೆ ಹೇಳಿ ಕೇಳಿ ಫೋನ್ ಮಾಡಬೇಕಾ?
ಏ, ಒಳ್ಳೆ ತಿಕ್ ತಿಕ್ಲು ಥರ ಆಡ್ಬೇಡ ನೀನು. ಹೇಳ ಮಾತು ಸಿ ಕೇಳಿಸ್ಕೊ. ನಿನ್ಗೆ ಯಾರು ಹೇಳ್ತಾರೆ ಹೇಳು? ಸರಿ ಆಯ್ತು ಬಿಡು. ಇನ್ನೇನು? ಸರಿ ಆಯ್ತು, ಮಡಗ್ತೀನಿ. ಮಮ್ಮಿ ಬತ್ತವಳಲ್ಲಿ.
ಸರಿ ಆಯಿತು, ಬಾಯ್. ಅವಾಗವಾಗ ಫೋನ್ ಮಾಡ್ತಾ ಇರು, ಇಲ್ಲಾಂದ್ರೆ ನೋಡ ಮೇಲೆ.
ಆಯ್ತು ಬಿಡು ಅಭಿ, ಮಾಡ್ತೀನಿ. ಯಾರನ್ನವರು ಈ ಪಟ್ಟಿ ಮಾತಾಡ್ತಾ ಇದ್ದೆ? ಓ ಮಮ್ಮಿ, ಯಾರೋ ಕಾಲೇಜ್ ಫ್ರೆಂಡು ಬಿಡು. ಮಮ್ಮಿ, ಎಲ್ಲಿ ಮಮ್ಮಿ ಸುಭಾಸ ಕೆಲ್ಸದವ್ರನ್ನ ಕರ್ಕೊಬರ್ತೀನಿ ಅಂತ ಹೇಳಿನ. ನೋಡ್ ಮಮ್ಮಿ, ಏನ್ ನೈಸಾಗಿ ಮಾತಾಡ್ತಾನೆ ನಿನ್ನ ಹತ್ರ. ಬಟ್ಟೆ ಮತ್ತೆ ಮಾತಾಡ್ತಾನೆ ಮತ್ತೆ. ಸರಿ ಕಣ್ಣ ಮಗ, ನಾನು ಊರಿಗೆ ಹೋಗೋಣ ಅನ್ಕೊಂಡಿದ್ದೀನಿ. ಹೆಂಗ್ ಮಾಡೋದು? ಹೋಯ್ತೀನಿ ಕಣೆ. ಯಾವ ಊರಿಗೆ ಹೋಯ್ತಿ ಮಮ್ಮಿ? ಸುಮ್ಮನೆ ಇರು, ಹೋಗುವಂತೆ. ಇವಾಗ ಏನು ಅರ್ಜೆಂಟು? ಏಯ್, ಆ ಸುಬ್ಬಕ್ಕ ಫೋನ್ ಮಾಡಿದ್ಲು, ಊರಿಗೆ ಹೋಗ್ಬೇಕು ಸಿ. ನಾಳೆ ಒತ್ತರಿಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ಇವತ್ತೇ ಹೋಗ್ಬಿಡೋಣ ಅಂತ ಅನ್ಕೊಂಡೆ. ಏನು ಮಾಡೋಣ? ಮಮ್ಮಿ, ನಿನ್ ಕೈ ಮುಖ ಕಾಲಿಟ್ಕೋತೀನಿ, ಇರು, ನಾಳೆಗೆ ಹೋಗಿ ಅಂತೆ. ಇವತ್ತೇ ಏನೋ ಐತೆ, ಅಲ್ಲೇ ಸಂಜೆ ಆಗೈತೆ.
ಹ್ಞೂ, ಆಯ್ತು ಬಿಡು, ಹಂಗೆ ಮಾಡ್ತೀನಿ ಅತ್ತಾಗೆ. ನಾಳೆ ಕೊಯ್ತೀನಿ ಬಿಡು. ಅದೇನೋ ಮಾತಾಡೋಳಂತೆ. ಆ ಹುಸಿ ಚಿನ್ನಪ್ಪನ ಕೊಡ್ಬೇಕು ಮಗೆ, ಹುಸಿ ದುಡ್ಡು ಮಡಗಿದ್ದೇನೆ ನೀನು. ಕಣ್ಮಮ್ಮಿ, ನನ್ನ ಹತ್ರ ಎಲ್ಲಿಂದ ಬಂದ ದುಡ್ಡು? ಏನ ಸುಭಾಸ ಕೊಟ್ಟು ಮಡಗ್ತಾನ ನಂಗೆ? ಇಲ್ಲ ಕಣ್ಮಮ್ಮಿ, ಯಾವ ದುಡ್ಡು ಇಲ್ಲ. ಅಯ್ಯೋ ಬುಡವ, ಆಯ್ತು ಅತ್ತಾಗೆ. 1 ರೂಪಾಯಿ ದುಡ್ಡಿಲ್ಲ ಅಂತ ಏನು ಅತ್ತಾಗೆ. ಹ್ಞೂ, ಆಯ್ತು ಬಿಡು. ನಾನೇ ಹುಸಿ ಚಿನ್ನ ತಂದಿದ್ದೀನಲ್ಲ, ಅವನ್ನೆಲ್ಲ ಕೊಟ್ಬಿಟ್ಟು ಅದೇನು ಮಾಟ ಮಾತ್ರ ಮಾಡಿಸ್ಬಿಡ್ತೀನಿ. ಹೆಂಗೋ ಅತ್ತಾಗೆ, ರಾಹುಲ್ನ ತಗೊಂಬಂದು ನಿನಗೆ ಮದುವೆ ಮಾಡಿಬಿಟ್ರೆ ನಂಗೆ ಅಷ್ಟೇ ಸಾಕು, ಇನ್ನೇನು ಬೇಡ ಕಣವ. ನನ್ನ ತಲೆಗೆಲ್ಲ ಬರೀ ಅದೇ ಅದೇ. ಅಯ್ಯೋ, ಎಷ್ಟೊತ್ತಿಗೆ ನಿನ್ನ ಜೀವನ ಸರಿ ಮಾಡ್ತೀನೋ ನೆಮ್ಮದಿಯಾಗಿ. ಆ ದೊಡ್ಡ ನಿಮ್ಮ ಅಪ್ಪ ಏನು ಮನ್ಗೆ ಹೋಗೋದೇ ಇಲ್ಲ ನಾನು, ಅಮ್ಮಂಡ ಮಗನ ಮನ್ಗೆ. ರಾಹುಲ್ ಮನೆ ಸೆಟ್ಲ್ ಆಗ್ಬಿಟ್ಟು ಆರಾಮಾಗಿ ರಾಣಿ ರಾಣಿ ಇದ್ದಂಗೆ ಇದ್ಬಿಡ್ತೀನಿ ಕಣೆ. ನೀನು ಮಹಾರಾಣಿ ಇದ್ದಂಗೆ ಇದ್ಬಿಡು. ನೀನು ಆಗ್ಲುಗನ್ಸ್ ಕಾಣಿಸ್ಬೇಡ, ಹೋಗ್ ಮಮ್ಮಿ ಸುಮ್ಮನೆ. ಇದೆಲ್ಲ ನಿಜ ಆಯ್ತದ ಮಮ್ಮಿ? ಈ ಚಂದ್ರಮ್ಮ ಅಂತ ಏನ್ ಅನ್ಕೊಂಡಿದ್ದಿಲ್ಲ? ಏನ್ ಅನ್ಕೊಂಡಿದ್ದಿ? ನಿಮ್ಮವ್ವ ಸಾಮಾನ್ಯದನ ಅಲ್ಲ ನಿಮ್ಮವ್ವ. ಎಲ್ಲ ನಾನು ಸಾಕ್ಸ್ ತೋರಿಸ್ತೀನಿ ಕಣೆ, ಸಾಕ್ಸ್ ತೋರಿಸ್ತೀನಿ, ನೀನ್ ತಲೆಗೆಡ್ಸ್ಕೊಬೇಡ. ಹೋಗ್ ಸುಮ್ಮನೆ. ಅದೇನ್ ಬದುಕ್ ನೋಡು, ಎಲ್ಲ ನನ್ಗೆ ಗೊತ್ತದ, ಏನ್ ಮಾಡ್ಬೇಕು ಅಂತ ಮಾಡ್ತೀನಿ. ಯಾಕೋ ಆಕ್ಳುಕ್ಕ ಸುಡಿ ಸುರಿತಾವ್ ಕಣೆ. ಒಂದ್ಸಿ ನಿದ್ದೆ ಮಾಡ್ತೀನಿ ನಾನು. ಬೆಳಗ್ಗೆ ಗೊತ್ತಿಲ್ಲ ಎದ್ದು ಆ ಅಮ್ಮನ ಹತ್ರ ಕೊಯ್ಬಿಟ್ಟು ಅದೇನ್ ಮಾಟ ಅಂತ ಮಾಡಿಸ್ಕೊಂಡು ಜಲ್ದಿ ಬಂದ್ಬಿಡ್ತೀನಿ, ಆಯ್ತಾ? ಸರಿ ಕಣ, ಹೋಗ್ ಮಮ್ಮಿ. ಮನೆ ಕೆಲ್ಸದವಳು ಇವಾಗಲೇ ಬರ್ತಾಳಂತ ಮಮ್ಮಿ. ನಾವ ಹೇಳ್ದ ಸುಭಾಸ, ಹೇಳಿದಿನ ಒಬ್ಳಿಗೆ ಬತ್ತಾಳೆ ಅಂತ. ಬರ್ಬೋದೇನೋ, ಬತ್ತಾಳೆ. ಬಾ, ಅದೇನು ಈಚೆ ಕಡೆ ಫೋನ್ ಮಾಡ್ಕ ನಿಂತಿದ್ದಿ? ಕಾಲು ಸೊಳ್ಳೆ ಕಡೆ ಕಿಳು ಈಚೆ ಕಡೆ ನಡಿ ಒಳಿಕೆ. ಆಲೆ ಸಂಜೆ ಆಗೈತೆ, ಟಿವಿ ನೋಡಂಬ. ನಡಿ ಮಮ್ಮಿ, ಹೋಗೋಣ. ನೇನು ಬರೋ ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ, ದಯಮಾಡಿ ಎಲ್ಲರೂ ಸಪೋರ್ಟ್ ಮಾಡಿ. ವ್ಯೂಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ನೀವು ಇದೇ ಥರ ಸಪೋರ್ಟ್ ಮಾಡಬೇಕು, ಆಯಿತಾ? ಬರ್ತೀವಿ. ಬಾ ಮಮ್ಮಿ, ಸೀರಿಯಲ್ ಸ್ಟಾರ್ಟ್ ಆಗಿಬಿಡ್ತದೆ. ಬಂದೆ ಬಂದೆ, ನಡಿ, ಟಿವಿ ಆನ್ ಮಾಡು, ಬರ್ತೀನಿ.